ನಮಸ್ಕಾರ ಸ್ನೇಹಿತರೆ. ಸ್ನೇಹಿತರೆ, ನನ್ನ ಚಾನಲ್ನ ದಯವಿಟ್ಟು ಯಾರೂ subscribe ಮಾಡ್ಕೋಬೇಡಿ. ನನ್ನ ಚಾನಲ್ ಏನು ಕಂಟೆಂಟ್ ಹಾಕ್ತೀನಿ, ಯಾವ ವಿಷಯಗಳನ್ನ ನಾನಲ್ಲಿ ಹಾಕ್ತೀನಿ, ಅದು ನಿಮಗೆ ಇಂಟ್ರೆಸ್ಟ್ ಇರೋ ವಿಷಯನ ಅಥವಾ ನಿಮಗೆ ಸಂಬಂಧಿಸಿದ ವಿಷಯನ, ಇದು ಯಾವುದು ಇನ್ಫಾರ್ಮೇಷನ್ ಇಲ್ಲದೆ ನೀವು ಯಾಕೆ subscribe ಆಗಬೇಕು? ಕರೆಕ್ಟ್ ಅಲ್ವಾ? ಯಾವುದೇ ಇನ್ಫಾರ್ಮೇಷನ್ ಇಲ್ಲದೆ ಆ ಚಾನಲ್ ಏನು ಮಾಡುತ್ತೆ, ಅದರಲ್ಲಿ ಏನು ಕಂಟೆಂಟ್ ಇರುತ್ತೆ, ಅವ್ರು ಏನು ಹೇಳಕ್ಕೆ ಹೊರಟಿದ್ದಾರೆ ಅನ್ನೋ ವಿಷಯನೇ ಇಲ್ಲದೆ ಸುಮ್ಮನೆ subscribe ಆದರೆ ಅದಕ್ಕೆ ಮೀನಿಂಗೇ ಇರಲ್ಲ. ನಾನು ಕೇಳಿದ್ರೂ ಅದಕ್ಕೆ ಅರ್ಥ ಇರಲ್ಲ. ಸೊ ಹಾಗಾಗಿ ನನ್ನ ಚಾನಲ್ ಬಗ್ಗೆ ಫಸ್ಟ್ ನಿಮಗೆ ಇಂಟ್ರೊಡಕ್ಷನ್ ಕೊಡ್ತಾಯಿದ್ದೀನಿ, ನನ್ನ ಚಾನಲಲ್ಲಿ ಏನೆಲ್ಲ ಕಂಟೆಂಟ್ನ ಪ್ಲ್ಯಾನ್ ಮಾಡಿದ್ದೀನಿ ಅಂತ. ಮೊದಲನೇದಾಗಿ ವಿಜ್ಞಾನದ ಸಂಬಂಧಿಸಿದ ವಿಷಯಗಳನ್ನ ಅಲ್ಲಿ ಪೋಸ್ಟ್ ಮಾಡ್ತೀವಿ. ಆಲ್ರೆಡಿ ಸ್ಯಾಂಪಲಾಗಿ ಒಂದೆರಡು ವಿಡಿಯೋಸ್ನ ಹಾಕಿದ್ದೀವಿ. ಒಂದು ವಿಜ್ಞಾನದ ವಿಷಯಗಳನ್ನ ಅದರಲ್ಲಿ ಮೇಯ್ನಾಗಿ ಪೋಸ್ಟ್ ಮಾಡ್ತಾ ಬರ್ತೀವಿ. ಎರಡನೇದು ಇನ್ಫಾರ್ಮೇಷನ್. ಇನ್ಫಾರ್ಮೇಷನ್ ಅಂದರೆ ಸೊಸೈಟಿಲಿ ಏನಾಗ್ತಿದೆ, ಯಾವುದೋ ಒಂದು ಹೊಸ ಸ್ಕೀಮ್ ಬಂದಿರ್ಬೋದು, ಅಥವಾ ಇವಾಗ ಒಂದು ಹಾಕಿದ್ವಿ, ಫಾಸ್ಟ್ಯಾಗ್ದು ಹಾಕಿದ್ದೀವಿ. ಈ ಥರ ಜನಕ್ಕೆ ತಲುಪಬೇಕಾದಂಥ ಇನ್ಫಾರ್ಮೇಷನ್, ಯಾವುದನ್ನು ಜನ ಆ ಟೈಮಲ್ಲಿ ಹುಡುಕ್ತಾ ಇರ್ತಾರೋ, ಯಾವ್ದು ಅವ್ರಿಗೆ ಇನ್ಫಾರ್ಮೇಷನ್ ಬೇಕಾಗಿರುತ್ತೋ ಆ ಥರ ವಿಷಯಗಳನ್ನ ಇನ್ಫಾರ್ಮೇಷನ್ ಕಾಲಮಲ್ಲಿ ಆ್ಯಡ್ ಮಾಡಿ ಪೋಸ್ಟ್ ಮಾಡ್ತೀವಿ. ಮೂರನೇದು ಎಜುಕೇಷನ್. ಎಜುಕೇಷನ್ ರಿಲೇಟೆಡ್ ವಿಡಿಯೋಸ್ನ, ಅಂದರೆ ಎಸ್ ಎಲ್ ಸಿ ಇರ್ಬೋದು, ಏಯ್ತ್, ನೈನ್ತ್, ಈ ಥರ ಕೆಲವು ಕ್ಲಾಸ್ಗಳಿಗೆ ಅವರ ಪಠ್ಯಕ್ರಮ ಏನಿದೆ, ಮ್ಯಾಥ್ಸ್ ಇರ್ಬೋದು ಅಥವಾ ಸೈನ್ಸ್ ಇರ್ಬೋದು, ಅದನ್ನು ಕೆಲವು ಕವರ್ ಮಾಡೋ ಐಡಿಯಾದಲ್ಲಿ ಕೂಡ ಇದ್ದೀವಿ. ನೆಕ್ಸ್ಟು ಕತೆಗಳು. ಕೆಲವರಿಗೆ ಬುಕ್ ಓದೋಕ್ಕಾಗಲ್ಲ, ಓದೋಷ್ಟು ಪೇಷನ್ಸ್ ಇರಲ್ಲ, ಮತ್ತು ಟೈಮ್ ಸಿಗಲ್ಲ. ಇಂಥವ್ರಿಗೋಸ್ಕರ ಯಾರ್ಯಾರು ನಮಗೆ ಆ ಪರ್ಮಿಷನ್ ಕೊಡ್ತಾರೋ ಆ ಪು ಅವರ ಪುಸ್ತಕಗಳನ್ನ ಆಡಿಯೋ ರೂಪಕ್ಕೆ ಅಥವಾ ಕತೆ ರೂಪಕ್ಕೆ ಬದಲಾಯಿಸೋಕ್ಕೆ, ಆ ಕತೆಗಳನ್ನು ನಾವು ನಮ್ಮ ಚಾನಲ್ ಮುಖಾಂತರ ಪ್ರಸ್ತುತಪಡಿಸೋಕೆ ಪ್ಲ್ಯಾನಲ್ಲಿದ್ದೀವಿ. ಮತ್ತು ಕೊನೆಯದಾಗಿ ಮನೋರಂಜನೆ. ಆಬ್ವಿಯಸ್ಲಿ ಅದು ಏನಂತ ನಿಮ್ಗೆ ಆಲ್ರೆಡಿ ಗೊತ್ತಿರುತ್ತೆ. ಸಣ್ಣ ಪುಟ್ಟ ರೀಲ್ಸ್ ಇರುತ್ತೆ ಅಥವಾ ಎಂಟರ್ಟೈನ್ಮೆಂಟ್ ರಿಲೇಟೆಡ್ ಎಂಟರ್ಟೈನ್ಮೆಂಟ್ ರಿಲೇಟೆಡ್ ಯಾವ್ಯಾವ ಕಂಟೆಂಟ್ಸ್ ಬರುತ್ತೋ ಅದನ್ನೆಲ್ಲ ಒಂದು ಸಪ್ರೇಟ್ ಕ್ಯಾಟಗರೀಲಿ ಅದನ್ನು ಕೂಡ ಹಾಕೋ ಪ್ಲ್ಯಾನಲ್ಲಿದ್ದೀವಿ. ಇದಿಷ್ಟು ನನ್ನ ಚಾನಲ್ ಹಾರ್ಸ್ ಪವರಿಂದ ನೀವು ಎಕ್ಸ್ಪೆಕ್ಟ್ ಮಾಡಬಹುದಾದಂಥ ಕಂಟೆಂಟ್ಸ್. ಈ ಕಂಟೆಂಟ್ಸಲ್ಲಿ ನಿಮ್ಗೆ ಇಷ್ಟ ಇದ್ದರೆ, ನಿಮಗೆ ಆಸಕ್ತಿ ಇದ್ದರೆ, ಇವಾಗ ಹೇಳ್ತಾ ಇದ್ದೀನಿ, ನನ್ನ ಚಾನಲ್ನ subscribe ಮಾಡ್ಕೊಳ್ರಿ. ನಿಮ್ಮ ನಂಬಿಕೆಗೆ ಯಾವತ್ತೂ ಮೋಸ ಆಗಲ್ಲ. ನೀವೇನು ಎಕ್ಸ್ಪೆಕ್ಟ್ ಮಾಡ್ತಾಯಿರಾ ಅದೆಲ್ಲ ಆದಷ್ಟು ನಾನು ಕೊಡೋಕ್ಕೆ ಪ್ರಯತ್ನ ಪಡ್ತೀನಿ. ಜೊತೆಗೆ ನನ್ನ ಚಾನಲಲ್ಲಿ ಫಸ್ಟು ಯಾವುದಕ್ಕೆ ಪ್ರಿಫರೆನ್ಸ್ ಕೊಡ್ತಾಯಿದ್ದೀನಿ ಅಂದರೆ, ನೀವು ಯಾವುದಾನ ಒಂದು ವಿಷಯದ ಕುರಿತಾಗಿ ನಿಮ್ಗೆ ಏನಾನ ಇನ್ಫಾರ್ಮೇಷನ್ ಬೇಕಾದರೆ ನೀವು ಅದನ್ನು ಕೇಳಬಹುದು. ಅದು ನಮ್ಮ ಜ್ಞಾನದ ಪರಿಮಿತಿಲಿ ಇದ್ದರೆ ಅಥವಾ ಅದನ್ನು ಅದನ್ನು ನಾವು ತಿಳ್ಕೊಳ್ಳೋ ಶಕ್ತಿ ನಮಗೆ.